Hello friends, welcome back to my channel. ನಮ್ಮ ಸ್ಕಿನ್ಗೂ ಕೂಡ ಈ ಒಂದು ಅಲೋವೆರಾ ಜೆಲ್ ನಾವು ಹಚ್ತಾ ಬಂದರೆ ನಮ್ಮ ಸ್ಕಿನ್ ಕೂಡ ತುಂಬಾ ಹೊಳಪಾಗಿ ಹೊಳಿತಾ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಕೂಡ ಅಲೋವೆರಾ ಜೆಲ್ನ ಯೂಸ್ ಮಾಡ್ಕೋತಾ ಬರ್ಬೋದು. ಹಾಗೂ ನಮ್ಮ ಸ್ಕಿನ್ ಎಷ್ಟೇ ಈಚಿಂಗ್ ಆಗ್ತಿದ್ರೂ ಕೂಡ ಹಾಗೂ ಮೊಡವೆಗಳು ಕೂಡ ಈ ಒಂದು ಅಲೋವೆರಾ ಜೆಲ್ನಿಂದ ನಾವು ಪರಿಹಾರ ಮಾಡ್ಕೊಳ್ಬೋದು. ಈ ಒಂದು ಅಲೋವೆರಾ ಜೆಲ್ನಿಂದ ನಾನು ನಿಮಗೆ ಇವತ್ತು ಹೊಸ ಒಂದು ಫೇಸ್ ಪ್ಯಾಕ್ನ ಹೇಳ್ಕೊಡ್ತಾ ಇರೋದು ಸ್ನೇಹಿತರೆ. ಈ ಒಂದು ಅಲೋವೆರಾ ಜೆಲ್ಲಲ್ಲಿರುವ ಪ್ರೋಟೀನ್ಸ್ಗಳು ನಾವು ಎಲ್ಲಿ ಇವಾಗಲಂತೂ ರೆಡಿಮೇಟಾಗಿ ಮಾರ್ಕೆಟಲ್ಲಿ ಸಿಕ್ಬಿಡುತ್ತೆ. ಅದು ಕೂಡ ನಾವು ಯೂಸ್ ಮಾಡ್ಕೊಳ್ಳೋ ಬದಲು ಈ ರೀತಿ ನ್ಯಾಚುರಲ್ ಆಗಿ ಮನೆಯಲ್ಲಿ ಅಲೋವೆರಾ ಜೆಲ್ನ ಇರುವಂಥದ್ದು ಅದು ಕೂಡ ಯೂಸ್ ಮಾಡ್ತಾ ಬಂದರೆ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಗ್ಲೋ ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೂ ನಮ್ಮ ಸ್ಕಿನ್ನಲ್ಲಿರುವ ಯಾವುದೇ ಒಂದು ವೈಟ್ ಹೆಡ್ಸ್ ಆಗಲಿ ಅಥವಾ ಬ್ಲ್ಯಾಕ್ ಹೆಡ್ಸ್ ಕೂಡ ರಿಮೂವ್ ಮಾಡೋದಕ್ಕೂ ಈ ಒಂದು ಅಲೋವೆರಾ ಜೆಲ್ ತುಂಬಾ ಸಹಾಯ ಮಾಡುತ್ತೆ. ಹಾಗಾದರೆ ತಡ ಮಾಡದೆ ಈ ಒಂದು ಫೇಸ್ ಪ್ಯಾಕ್ನ ಹೇಗೆ ಮಾಡೋದು ಅಂತ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು. ನಾನಿಲ್ಲಿ ಫ್ರೆಶ್ ಆಗಿರುವಂಥ ಅಲೋವೆರಾ ಜೆಲ್ನ ತಂದು ಹೀಗೆ ಸ್ವಲ್ಪನೇ ತೊಗೊಳ್ತಾ ಇರೋದು. ಹಾಗೂ ಸೈಡಲ್ಲಿರುವುದು ಕೂಡ ಹೀಗೆ ಕಟ್ ಮಾಡ್ಕೊಳ್ಬೇಕು, ಯಾಕಂದರೆ ನಮ್ಗೆ ಚೆನ್ನಾಗಿ ಫೇಸ್ ಪ್ಯಾಕ್ ಹಾಕೊಳ್ಳೋದಕ್ಕೆ ಬರಬೇಕಲ್ವ, ಅದಕ್ಕೋಸ್ಕರ ಹೀಗೆ ಸೈಡಲ್ಲಿರೋದಂಥದ್ದು ಕಟ್ ಮಾಡಿಕೊಂಡು ಹಾಗೂ ಮೇಲಿರುವಂಥದ್ದು ಸ್ವಲ್ಪ ಹೀಗೆ ಕಟ್ ಮಾಡ್ಕೊಳ್ಬೇಕು. ಮೇಲಿರುವಂಥ ಸ್ವಲ್ಪ ಪದರನ ಚೆನ್ನಾಗಿ ಕಟ್ ಮಾಡಿಕೊಂಡು ಇದ್ರ ಒಳಗಡೆ ನೆಕ್ಸ್ಟ್ ಏನೇನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಳ್ಬೇಕು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ ಫ್ರೆಂಡ್ಸ್. ನೋಡ್ಬೋದು ನಾನು ಯಾವ ರೀತಿ ಕಟ್ ಮಾಡ್ಕೋತಾ ಇರೋದು ಅಂತ. ಹೀಗೆ ಕಟ್ ಮಾಡ್ಕೊಂಡಿದ ನಂತರ ಈ ಒಂದು ಅಲೋವೆರಾ ಜೆಲ್ಲಲ್ಲಿ ಹೀಗೆ ನಾನು ಕಟ್ನ ಹಾಕ್ಕೊಳ್ತಾ ಇರೋದು. ಹೀಗೆ ನೀವು ಕೂಡ ಕಟ್ ಹಾಕ್ಕೊಳ್ಳಿ, ಯಾಕಂದರೆ ನಮ್ಮ ಫೇಸ್ಗೆ ಚೆನ್ನಾಗಿ ರಬ್ ಮಾಡೋದಕ್ಕೂ ಬರುತ್ತೆ. ಹಾಗೂ ಇದ್ರ ಅಲೋವೆರಾದಲ್ಲಿರುವ ಅಂಶಗಳು ಕೂಡ ನಮ್ಮ ಸ್ಕಿನ್ಗೆ ಚೆನ್ನಾಗಿ ಒಂದು ಹೈಡ್ರೇಷನ್ ಆಗಿ ಕೊಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಉಜ್ಜೋದಕ್ಕೂ ಬರುತ್ತೆ. ಹೀಗೆ ಮಾಡ್ಕೊಂಡ ನಂತರ ನಾನಿಲ್ಲಿ ಹಸಿ ಹಾಲನ್ನ ಯೂಸ್ ಮಾಡ್ಕೊಳ್ತಿರೋದು ಸ್ನೇಹಿತರೆ. ಹಸಿ ಹಾಲು ನಮ್ಮ ಫೇಸ್ಗೆ ಕ್ಲೀನ್ಸಿಂಗ್ ಥರ ಒಂದು ಕೆಲಸ ಮಾಡುತ್ತೆ, ಅದಕ್ಕೋಸ್ಕರ ಹಸಿ ಹಾಲನ್ನ ಯೂಸ್ ಮಾಡ್ಕೊಳ್ಬೇಕು. ಹಾಗೂ ನಮ್ಮ ಸ್ಕಿನ್ ಕೂಡ ಗ್ಲೋ ಆಗಿ ಹೊಳಿಬೇಕಾದ್ರೂ ಕೂಡ ಈ ಒಂದು ಹಸಿ ಹಾಲು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಅದಕ್ಕೋಸ್ಕರ ಹಸಿ ಹಾಲನ್ನ ಯೂಸ್ ಮಾಡ್ಕೋತಾ ಇರೋದು ನಾನಿವತ್ತು. ಸ್ವಲ್ಪ ಪ್ರಮಾಣದಲ್ಲಿ ಹಸಿ ಹಾಲನ್ನ ತಗೊಂಡಿದ ನಂತರ ನಾನು ಒಂದು ಅರ್ಧ ಸ್ಪೂನಷ್ಟು ಗುಲಾಬ್ ಜೆಲ್ನ ಯೂಸ್ ಮಾಡ್ಕೋತಾ ಇರೋದು ಸ್ನೇಹಿತರೆ. ಅದು ಕೂಡ ನನ್ನ ಸ್ಕಿನ್ಗೆ ಸಾಫ್ಟ್ ಆಗುತ್ತೆ ಹಾಗೂ ಎಷ್ಟೇ ಮೊಡವೆಗಳಿದ್ದರೂ ಕೂಡ ಗುಲಾಬ್ ಜೆಲ್ನಿಂದ ನಾವು ಕಡಿಮೆ ಮಾಡ್ಕೊಳ್ಬಹುದು. ಇವೆರಡನ್ನ ಹಾಕೊಂಡ ನಂತರ ನಾನು ಈ ಒಂದು ಹಾಲನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಮೊದಲೇ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ ಈ ಒಂದು ಅಲೋವೆರಾ ಜೆಲ್ ಮೇಲೆ ಹೀಗೆ ಈ ಒಂದು ಹಸಿ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಅದರ ಒಳಗಡೆ ಡಿಪ್ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಒಂದು 2 ಮಿನಿಟ್ಸ್ ಹೀಗೆ ಡಿಪ್ ಮಾಡ್ಕೊಂಡ ನಂತರ ಹಾಗೆ ಬಿಡಬೇಕು, ಯಾಕಂದರೆ ಅದರಲ್ಲಿ ಚೆನ್ನಾಗಿ ಹಾಲು ಹಾಗೂ ಗುಲಾಬ್ ಜೆಲ್ ಮಿಕ್ಸ್ ಆಗೋಗ್ಬಿಡುತ್ತೆ. ನಂತರ ಹೀಗೆ ನಾನು ನನ್ನ ಕೈಗೆ ಹೀಗೆ ಅಪ್ಲೈ ಮಾಡ್ಕೊಂಡು ತೋರಿಸ್ತಾ ಇರೋದು ಸ್ನೇಹಿತರೆ. ಹೀಗೆ ನೀವು ಹಚ್ಕೋತಾ ಬಂದರೆ ನಿಮ್ಮ ಸ್ಕಿನ್ ಕೂಡ ಬೇಗನೆ ವೈಟ್ ಆಗುತ್ತೆ. ಒಂದು ವಾರದಲ್ಲಿ ಒಂದು ಸಲ ಆದರೂ ನೀವು ಕೂಡ ಮಾಡಿ ನೋಡಿ, ಟ್ರೈ ಮಾಡಿ ನೋಡ್ಬೋದು ಸ್ನೇಹಿತರೆ. ಯಾವುದೇ ಒಂದು ಕೆಮಿಕಲ್ನ ಪ್ರಾಡಕ್ಟ್ ಯೂಸ್ ಮಾಡೋ ಬದಲು ಈ ರೀತಿ ಮನೆಯಲ್ಲೇ ನೀವು ಮಾಡಿಕೊಂಡು ನಿಮ್ಮ ಸ್ಕಿನ್ ಕೂಡ ವೈಟ್ ಆ್ಯಂಡ್ ಗ್ಲೋ ಆಗಿ ಪಡ್ಕೊಳ್ಬೋದು. ಹಾಗೂ ಪಿಂಪಲ್ಸ್ ಕೂಡ ಈ ಒಂದು ಅಲೋವೆರಾ ಜೆಲ್ನಿಂದ ರಿಮೂವ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾದರೆ ನಿಮಗೂ ಕೂಡ ಇವತ್ತಿನ ಒಂದು ವಿಡಿಯೋ ಇಷ್ಟವಾದರೆ ನೀವು ಕೂಡ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹೀಗೆ ಒಂದು 5 ಮಿನಿಟ್ಸ್ವರೆಗೂ ಹೀಗೆ ಚೆನ್ನಾಗಿ ರಬ್ ಮಾಡ್ತಾ ಹೋಗಬೇಕು. ನೋಡ್ಬೋದು, ನಾನು ನನ್ನ ಕೈನ ಮತ್ತೊಂದು ಸಲ ಹೀಗೆ ಕ್ಲೀನ್ಸಿಂಗ್ನ ಮಾಡ್ಕೋತಾ ಇರೋದು ಚೆನ್ನಾಗಿ. ನಾನು ಎರಡೂ ಕೈನ ಹೀಗೆ ಚೆನ್ನಾಗಿ ಉಜ್ತಾ ಇರೋದು ಸ್ನೇಹಿತರೆ. ಚೆನ್ನಾಗಿ ಉಜ್ಜಿದ ನಂತರ ಒಂದು 5 ಮಿನಿಟ್ಸ್ ಅಥವಾ 10 ಮಿನಿಟ್ಸ್ ಇದನ್ನು ಚೆನ್ನಾಗಿ ಒಣಗೋದಕ್ಕೆ ಬಿಡಬೇಕು. ಬಿಟ್ಟ ನಂತರ ನೀವು ನಿಮ್ಮ ಕೈನ ವಾಶ್ ಮಾಡ್ಕೊಳ್ಬೇಕು ನಾರ್ಮಲ್ ನೀರಿನಿಂದ. ನೋಡ್ಬೋದು ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಂತ ಇವಾಗಲೇ. ಈಗ ಒಂದು 5 ಮಿನಿಟ್ಸ್ವರೆಗೂ ಬಿಟ್ಟು ನೆಕ್ಸ್ಟ್ ನಾನು ನಿಮಗೆ ಕೈ ತೊಳೆದು ತೋರಿಸ್ತೇನೆ. ಈ ಒಂದು ಫೇಸ್ ಪ್ಯಾಕ್ ನೀವೇನಾದರೂ ಹಾಕ್ಕೊಳ್ತಾ ಬಂದರೆ ನಿಮ್ಮ ಸ್ಕಿನ್ ಕೂಡ ಸ್ನೇಹಿತರೆ ಮೊಡವೆಗಳು ಬರೋದೇ ಇಲ್ಲ, ಅಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ. ಹಾಗಾದರೆ ನೀವು ಕೂಡ ಟ್ರೈ ಮಾಡಿ ನೋಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಿಮಗೂ ಕೂಡ ಇವತ್ತಿನ ಒಂದು ಟಿಪ್ಸ್ ಇಷ್ಟವಾಗ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ ಸ್ನೇಹಿತರೆ. ಇದನ್ನು ಒಂದು 5 ಮಿನಿಟ್ಸ್ ನಂತರ ನಾನು ನಿಮಗೆ ನನ್ನ ಕೈನ ವಾಶ್ ಮಾಡ್ಕೊಂಡು ಬಂದಿರೋದು ಹಾಗೂ ಇದನ್ನು ಹೀಗೆ ಉಜ್ಜು ಕೂಡ ನಾನು ತೋರಿಸ್ತಾ ಇರೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಂತ. ಹಾಗಾದರೆ ನಿಮಗೂ ಕೂಡ ಇವತ್ತಿನ ಒಂದು ಟಿಪ್ಸ್ ಯೂಸ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೇನೆ ಸ್ನೇಹಿತರೆ. ಹಾಗಾದರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.